ಹಾಯ್ ವೀಕ್ಷಕರೇ, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? Spoorthi Daya Ka channelಗೆ ಸ್ವಾಗತ ಸುಸ್ವಾಗತ. ನಾನು ಒಂದು ಸ್ವಂತವಾಗಿ ಹಾಡು ಹಾಡುತ್ತಿದ್ದೇನೆ ನಿಮ್ಮ ಮುಂದೆ. ಕೇಳಿ, ಕಮೆಂಟ್ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹುಟ್ಟಿದಾಗ ಏನನ್ನು ತರಲಿಲ್ಲ ತಾನೇ, ಸತ್ ಮೇಲಂತೂ ಯಾವುದು ನಿಂದಲ್ಲ ತಾನೇ. ಹುಟ್ಟು ಸಾವಿನ ಮಧ್ಯೆ ಜೀವನ ಜೀವಿಸಿ ಕಟ್ಕೊಂಡು ಗಂಟು ಮೂಟೆನ. ದ್ವೇಷ ಅಸೂಯೆ ಚಿಂತೆ ಮೌನ, ಎಲ್ಲರೂ ಸೇರಲೇಬೇಕು ಕೊನೆಗೆ ಮಣ್ಣ. ಗಡಿಯಾರ ಓಡುತ್ತೆ ಅಣ್ಣ, ಸುಮ್ಮನೆ ಕೊರಗು ಕಳಿಬೇಡ ಟೈಮ್ನ. ಗಡಿಯಾರ ಓಡುತ್ತೆ ಅಣ್ಣ, ಸುಮ್ಮನೆ ಕೊರಗುತ್ತಾ ಕಳಿಬೇಡ ಟೈಮ್ನ. ಹೇಗಿದೆ ಹೇಳಿ ವೀಕ್ಷಕರೇ ಹಾಡು? ಲೈಕು ಕಮೆಂಟು ಶೇರು ಮಾಡಿ. Bye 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 bye.